ಹಾಸನ ನಗರದ ಬಿಎಂ ರಸ್ತೆಯಲ್ಲಿರುವ ರಿಲಯನ್ಸ್ ಸ್ಮಾರ್ಟ್ ಬಜಾರ್ನಲ್ಲಿ ಕಳಪೆ ಹಾಗೂ ಅವಧಿ ಮೀರಿದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿರುವ ಆರೋಪದ ಹಿನ್ನೆಲೆ ಇಂದು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜಿಲ್ಲಾ ಅಂಕಿತಾಧಿಕಾರಿ ಡಾಕ್ಟರ್ ಶಶಿಧರ್ ಹಾಗೂ ಹಾಸನ ತಾಲೂಕು ಆರೋಗ್ಯ ಸುರಕ್ಷತಾ ಅಧಿಕಾರಿ ಡಾಕ್ಟರ್ ವಿಜಯ್ ಗೊರೂರ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ದಾಳಿ ನಡೆಸಿದರು. ಈ ಸಂದರ್ಭದಲ್ಲಿ ರಿಲಯನ್ಸ್ ಸ್ಮಾರ್ಟ್ ಬಜಾರ್ನಲ್ಲಿ ಕೊಳೆತ ಸೇಬು ಹಣ್ಣು, ಈರುಳ್ಳಿ, ಹೂಕೋಸು, ಕೊಬ್ಬರಿ ಹಾಗೂ ಅವಧಿ ಮೀರಿದ ಪರೋಟ ಪತ್ತೆಯಾಗಿದೆ. ಕೆಲ ಆಹಾರ ಪದಾರ್ಥಗಳನ್ನು ಪರಿಶೀಲನೆಗಾಗಿ ಕೊಂಡೊಯ್ಯಲಾಗಿದೆ. ನಂತರ ಮಾತನಾಡಿದ ಜಿಲ್ಲಾ ಅಂಕಿತಾಧಿಕಾರಿ ಡಾಕ್ಟರ್ ಶಶಿಧರ್ ಅವರು, ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆದ ನಂತರ ಇಂದು ಇಲ್ಲಿಗೆ ಬಂದು ಪರಿಶೀಲನೆ ನಡೆಸಲಾಗಿದೆ. ಇಲ್ಲಿ ಸಾಕಷ್ಟು ಪದಾರ್ಥಗಳು ಅವಧಿ ಮೀರಿದ್ದಾಗಿದ್ದು ಮತ್ತು ಇನ್ನು ಕೆಲ ಪದಾರ್ಥಗಳು ಕೊಳೆತಿದ್ದು ಅವುಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ಇಲ್ಲಿಯ ಕೆಲ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಈ ರೀತಿಯಾಗಿರುವುದು ಕಂಡುಬಂದಿದ್ದು, ಈ ಹಿನ್ನೆಲೆಯಲ್ಲಿ ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗೆ ನೋಟಿಸ್ ನೀಡಲಾಗಿದ್ದು, ಇನ್ನು 3 ದಿನಗಳೊಳಗೆ ಲೀಗಲ್ ನೋಟಿಸ್ ಜಾರಿ ಮಾಡುವುದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಗ್ರಾಹಕರ ಆರೋಗ್ಯದೊಂದಿಗೆ ಆಟ ಆಡುತ್ತಿರುವ ಇಂಥ ಘಟನೆಗಳಿಗೆ ಸಂಬಂಧಿಸಿದಂತೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಅಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ.
ಇದು ಜಾಗೃತಿ ಅವರೇ ಕೇಳೋಕೆ ಶುರು ಮಾಡಿದ್ರೆ, ಇವರು ನೋಡಿ ಓಪನ್ ಆಗಿ ಎಷ್ಟು ಧೈರ್ಯವಾಗಿ ಇಟ್ಕೊಂಡು ಮಾರ್ತಾ ಇದ್ದಾರೆ. ನಾವು ಇಲ್ಲಿ ಜನಗಳಿಗೂ ಹೇಳಿದೀವಿ, ನೀವು ಪ್ರಶ್ನೆ ಮಾಡಬೇಕು, ನೀವು ಇದನ್ನ ಕೇಳಬೇಕು, ಆಗ ಅವ್ರು ಇದಾಗ್ತಾರೆ.
ಸರ್, ಅಥವಾ ಇದೆಲ್ಲ ದೊಡ್ಡ ಮಾಲು, ನಮ್ಮನ್ನು ಕೇಳಿದ್ರೆ ಯಾರು ಬರಲ್ಲ ಅನ್ನೋ ನಿರ್ಲಕ್ಷ್ಯನ ಇವರಿಗೆ?
ಇಲ್ಲ ಇಲ್ಲ, ಹಂಗೇನಿಲ್ಲ. ಹಂಗೇನಿಲ್ಲ, ಹಂಗೇನಿಲ್ಲ. ನಾವು ನಿರ್ದಾಕ್ಷಿಣ್ಯವಾಗಿ ನ್ಯಾಯಾಲಯದಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಅವ್ರಿಗೆ ಸೂಕ್ತ ದಂಡ ಆಗುತ್ತೆ. ತಿದ್ಕೊಳ್ಳಿಲ್ಲ ಅಂದರೆ ಅವ್ರಿಗೆ ಬೇರೆ ಶಿಕ್ಷೆನೂ JMFC ಸೂಕ್ತ ಜೈಲುವಾಸನೂ ಆಗುತ್ತೆ.
ಸರ್, ನೀವು ನಿರಂತರ ದಾಳಿ ಮಾಡ್ತಲ್ಲ, ಆಗ ಯಾವುದು ಕಂಡು ಬಂದಿಲ್ಲ ಸರ್?
ನಾವು ಬೇರೆ ಬೇರೆ ಕಡೆ ದಾಳಿ ಮಾಡಿದ್ದೀವಿ. ಇದುವರೆಗೂ ನಾವೊಂದು 54 ಕೇಸ್ ಹಾಕಿದ್ದೀವಿ. ಎಡಿ ಕೇಸ್ ಎಡಿಸಿದೆ, ಅದರಲ್ಲಿ 32 ಕ್ಲಿಯರ್ ಆಗಿದೆ, ಒಂದು 24 ಬಾಕಿ ಇದೆ. JMFCಲೂ 8 ಕೇಸ್ಗಳು ನಡೀತಾ ಇದ್ದಾವೆ. ನಿರಂತರವಾಗಿ ನಾವು ಸ್ಯಾಂಪಲ್ ತೆಗಿತಾ ಇರ್ತೀವಿ, ಸ್ಯಾಂಪಲ್ ಲ್ಯಾಬ್ ಹೋಗ್ತಾ ಇರ್ತದೆ, ಯಾವ್ದು ಅನ್ಸೇಫ್ ಬರ್ತದೆ, ಯಾವ್ದು ಸಬ್ಸ್ಟ್ಯಾಂಡರ್ಡ್ ಬರ್ತದೆ, ನಿರಂತರವಾಗಿ ನಾವು ನ್ಯಾಯಾಲಯಕ್ಕೆ ಕೇಸ್ ಹಾಕ್ತಾನೆ ಇರ್ತೀವಿ. ಇದು ನಿರಂತರ ಪ್ರಕ್ರಿಯೆ.
ಬಟ್ ಇವರು ಹೆಚ್ಚು ಜಾಗ್ರತೆ ವಹಿಸ್ಬೇಕಿಂತ ವಿಚಾರ.
ಹೌದು, ವಹಿಸ್ಬೇಕು. ಇದು ನಮಗೆ ದಿವ್ಯ ನಿರ್ಲಕ್ಷ್ಯತೆ ಕಾಣ್ತಾ ಇದೆ.
ಗ್ರಾಹಕರು ನೋಡ್
ಮೊನ್ನೆ ವಿಡಿಯೋ ವೈರಲ್ ಆಗಿದೆ, ಇದಾಗಿದೆ, ನಮ್ನ ಯಾರು ಕೇಳಲ್ಲ, ಯಾರು ಬರಲ್ಲ ಅಂತ ಒಂದು ತುಂಬಾ ನಿರ್ಲಕ್ಷ್ಯದಲ್ಲಿದೆ.
ಅಲ್ಲ, ಗ್ರಾಹಕರು ಬಂದಾಗ ಅಟ್ಲೀಸ್ಟ್ ಅವರು ಪರಿಶೀಲನೆ ಮಾಡ್ಬೇಕಲ್ಲ ಸರ್, ಯಾರು ದೂರಾರು ಕೊಡ್ಬೇಕು.
ಹೌದು ಹೌದು ಹೌದು, ನಾವು ಅದನ್ನೇ ಹೇಳಿದ್ದು. ನೀವು ಕೇಳದೆ ಎಲ್ಲಿ ತನಕ ಕೇಳಲ್ಲ ಅಲ್ಲಿ ತನಕ ಅವರು ಸರಿ ಮಾಡ್ಕೊಳ್ಳೋ ಅಂತ ಗ್ರಾಹಕರಿಗೆ ಹೇಳಿದ್ವಿ ನಾವು. ಗ್ರಾಹಕರು ಪ್ರಶ್ನೆ ಮಾಡ್ತಾರೆ, ಇಲ್ಲಿರ್ಬೋದು, ಹೋಟೆಲ್ಗಳಿರ್ಬೋದು, ಗ್ರಾಹಕರು ಯಾವಾಗ ಅಡುಗೆ ಮನೆಗೆ ಹೋಗಿ ಅವರೇ ಪರಿಚಯ ಮಾಡೋಕ್ಕೆ ಶುರು ಮಾಡ್ತಾರೆ, ಅಲ್ಲಿವರೆಗೂ ಇದು ಸ್ವಲ್ಪ ಸ್ಟ್ರೀಮ್ಲೈನ್ ಆಗೋದು ಸ್ವಲ್ಪ ಕಷ್ಟ ಆಗ್ತದೆ.
ಈಗ ಏನು ನೋಟಿಸ್ ಸರ್ವ್ ಮಾಡಿ ಸರ್?
ಈಗ ನಾವು ನೋಟಿಸ್ ಮಾಡಿದ್ದೀವಿ, ಏನೇನಾಗಿದೆ, ಏನೇನು ವಶಪಡಿಸ್ಕೊಂಡಿದ್ದೀವಿ ಅಂತ. ನಾವು ಇನ್ನೊಂದು ಲೀಗಲ್ ನೋಟಿಸ್, ಈಗ ಇನ್ನೊಂದು 3 ದಿನದಲ್ಲಿ ಇನ್ನೊಂದು ಲೀಗಲ್ ನೋಟಿಸ್ ಸೆಕ್ಷನ್ ಹಾಕ್ಬಿಟ್ಟು ಲೀಗಲ್ ನೋಟಿಸ್ ಕೊಡ್ತೀವಿ. ಲೀಗಲ್ ನೋಟಿಸ್ ಕೊಟ್ಬಿಟ್ಟು ನ್ಯಾಯಾಲಯಕ್ಕೆ ಫೈಲ್ ಮಾಡ್ತೀವಿ.
ನಿಮ್ಮ ಇದು ಸರ್?
ಡಾಕ್ಟರ್ ಶಶಿಧರ್ ಅಂತ ಆಹಾರ ಸುರಕ್ಷೆ ಜಿಲ್ಲಾ ಅಂಕಿತಾಧಿಕಾರಿ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ. ನಮ್ಮ TH.